ನಮಸ್ಕಾರ ಸ್ನೇಹಿತರೆ, Namma Nambike ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಯರನ್ನ ಮೆಚ್ಚಿಸೋದಕ್ಕೆ ಮಂತ್ರಗಳು, ಶ್ಲೋಕಗಳು, ಹೋಮಾದಿ ಹವನಗಳನ್ನ ನಡೆಸಬೇಕೆಂದೇ ಇಲ್ಲ. ಶುದ್ಧ ಮನಸ್ಸಿನಿಂದ ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಭಕ್ತಿಯಿಂದ ಬೇಡಿಕೊಂಡ್ರೂ ಸಾಕು, ಅದೆಂಥದ್ದೇ ಕಷ್ಟಗಳಿದ್ರೂ ಸ್ಫಟಿಕದಂತಹ ಶಕ್ತಿ ತುಂಬಿಬಿಡುತ್ತೆ. ಆದರೆ ಸಂಪೂರ್ಣವಾಗಿ ಶರಣಾಗಬೇಕು, ಮನಸ್ಸಿನ ತುಂಬ ನಂಬಿಕೆ ತುಂಬಿರಬೇಕಷ್ಟೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಅಂದ್ರೆ ಸತ್ಯ ಮತ್ತು ಧರ್ಮದ ಜೀವಂತ ಉದಾಹರಣೆಯಾಗಿರುವ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯು ಕಲ್ಪವೃಕ್ಷ ಮತ್ತು ಕಾಮಧೇನು ಯಾವ ಅನುಗ್ರಹವನ್ನ ಪಡೆಯುತ್ತೋ ಅದೇ ಅನುಗ್ರಹವನ್ನ ರಾಯರು ಕರುಣಿಸ್ತಾರೆ ಎಂದರ್ಥ. ರಾಯರ ನೆನೆಯೋಣ, ಗುರು ರಾಯರ ನೆನೆಯೋಣ, ಈ ಸಾಲು ಎಷ್ಟೊಂದು ಜನಜನಿತವಾಗಿದೆ ಅಂದ್ರೆ ರಾಯರನ್ನ ನೆನೆಯದೆ ದಿನವೇ ಪ್ರಾರಂಭ ಆಗೋದಿಲ್ಲ ಕೆಲವರಿಗೆ. ರಾಯರ ಆರಾಧನೆಯಲ್ಲಿ ಪಾಲ್ಗೊಂಡ್ರೆ ಜನ್ಮ ಸಾರ್ಥಕವಾಗತ್ತೆ. ಕಲಿಯುಗದ ಕಾಮಧೇನು, ಕಲಿಯುಗದ ಕಲ್ಪತರು, ಪ್ರಖಂಡ ವಿದ್ವಾಂಸ, ಸಾಹಿತ್ಯ ಲೋಲ, ಸರಸ್ವತಿಯ ಪುತ್ರ, ಸಂಗೀತದ ಹರಿಕಾರ, ಹೀಗೆ ರಾಘವೇಂದ್ರ ಗುರುಗಳನ್ನ ಭಕ್ತಿಯಿಂದ ಹಲವಾರು ನಾಮಧೇಯಗಳಲ್ಲಿ ಪೂಜಿಸಲಾಗುತ್ತೆ. ಭಕ್ತರ ಭವ ಭಯವನ್ನ ನೀಗಿಸ್ತಿದ್ದಾರೆ. ನೀನೇ ಗತಿ ತಂದೆ ಅಂತ ಬರುವ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಿದ್ದಾರೆ. ಭಕ್ತರ ಮನೆ ಮನಗಳನ್ನ ಬೆಳಗ್ತಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾಗಿ ಇಂದಿಗೆ ಮುನ್ನೂರ ಐವತ್ತೆರಡು ವರ್ಷಗಳು ಸಂದಿವೆ. ಆದರೂ ರಾಯರ ಕೃಪೆ, ಆಶೀರ್ವಾದ, ಕರುಣೆ ಇಂದಿಗೂ ಬೇಡಿ ಬರುವ ಭಕ್ತರ ಶಕ್ತಿಯಾಗಿಬಿಟ್ಟಿದೆ. ಬನ್ನಿ ಹಾಗಿದ್ರೆ ರಾಯರ ಪ್ರಮುಖ ಘಟನೆಗಳು ಹಾಗೂ ಭಕ್ತರನ್ನ ಸಲಹುವುದಕ್ಕೆ ನಡೆದಿದ್ದ rayara pavadaಗಳು ಎಂಥವು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸಾವಿರದ ಐನೂರ ತೊಂಬತ್ತೈದರಂದು ಮನ್ಮಥನಾಮ ಸಂವತ್ಸರ ಫಾಲ್ಗುಣ ಶುದ್ಧ ಸಪ್ತಮಿಯ ಗುರುವಾರದಂದು ತಮಿಳುನಾಡಿನ ಭುವನಗಿರಿಯಲ್ಲಿ ಬೀಗಮುದ್ರೆ ಮನೆತನದ ಗೋಪಮ್ಮ ಹಾಗೂ ತಿಮ್ಮಣ್ಣ ಭಟ್ಟ ದಂಪತಿಯ ಉದರದಲ್ಲಿ ತಿರುಪತಿ ತಿಮ್ಮಪ್ಪನ ಹರಕೆಯಿಂದ ಜನ್ಮವೆತ್ತುತ್ತಾರೆ. ಮಗುವಿಗೆ ವೆಂಕಟನಾಥ ಅಂತ ಹೆಸರಿಡಲಾಯಿತು. ವೆಂಕಟನಾಥರಿಗೆ ಪ್ರಾಥಮಿಕ ಗುರುಗಳು ಅಕ್ಕ ವೆಂಕಟಾಂಬೆಯ ಪತಿ ಲಕ್ಷ್ಮೀ ನರಸಿಂಹ ಆಚಾರ್ಯರು. ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸ ಸುಧೀಂದ್ರ ತೀರ್ಥರಿಂದ ದೊರೆಯಿತು. ತಾತ ಕೃಷ್ಣ ಭಟ್ಟರು ವೀಣೆಯಲ್ಲಿ ಪಂಡಿತರು. ವಿಜಯನಗರದ ರಾಜ ಶ್ರೀಕೃಷ್ಣ ದೇವರಾಯರಿಗೆ ವೀಣೆ ಕಲಿಸಿದ ಗುರುಗಳು. ಬಾಲ್ಯದಲ್ಲಿ ರಾಯರನ್ನ ವೆಂಕಟ ಭಟ್ಟ, ವೆಂಕಟಾಚಾರ್ಯ ಅಂತ ಕರೀತಿದ್ರು. ರಾಯರ ಜೀವನ ಚರಿತ್ರೆ, ಪವಾಡ ಕುರಿತಾದ ಹಲವಾರು ಚಿತ್ರಗಳು ಈಗಾಗಲೇ ಬಂದಿವೆ. ಆದರೂ ಇಂದಿಗೂ ರಾಯರ ಬಗ್ಗೆ ಕುತೂಹಲವಂತೂ ಕಡಿಮೆಯಾಗಲಿಲ್ಲ. ಈಗಿನ ಕಾಲಮಾನಕ್ಕೆ ಯೋಚಿಸೋದಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ರಾಯರ ಹೆಸರಿನ ಪೇಜ್ ತೆರೆದ್ರೂ ಸಾಕು, ರಾಯರೇ ನಮಗೆ ದರ್ಶನ ನೀಡ್ತಿದ್ದಾರೇನೋ, ನಮ್ಮನ್ನ ಕಾಯ್ತಿದ್ದಾರೇನೋ ಎಂಬ ಮನೋಭಾವ ಬಂದ್ಬಿಟ್ಟಿದೆ. ಅಷ್ಟರ ಮಟ್ಟಿಗೆ ರಾಯರ ಶಕ್ತಿ ನಮ್ಮೆಲ್ಲರನ್ನ ಕಾಪಾಡ್ಕೊಂಡು ಬಂದಿದೆ.
ಬ್ರಹ್ಮಲೋಕದ ಶುಕಕರ್ಣನೆಂಬ ದೇವತೆ ಬ್ರಹ್ಮನ ಶಾಪಕ್ಕೆ ಗುರಿಯಾಗಿ ಶಾಪವನ್ನ ವರವಾಗಿ ಸ್ವೀಕರಿಸಿ ಕೃತಯುಗದಲ್ಲಿ ಹಿರಣ್ಯ ಕಶಿಪುವೆಂಬ ರಾಕ್ಷಸನ ಉದರದಲ್ಲಿ ಭಕ್ತ ಪ್ರಹ್ಲಾದನಾಗಿ, ದ್ವಾಪರದಲ್ಲಿ ಬಾಯಿಲಿಕ ರಾಜನಾಗಿ, ಕಲಿಯುಗದಲ್ಲಿ ವ್ಯಾಸರಾಯರಾಗಿ ಹಾಗೂ ಕೊನೆಯ ಅವತಾರ ರಾಘವೇಂದ್ರರಾಗಿ ಭೂಲೋಕದಲ್ಲಿ ನಾಲ್ಕು ಅವತಾರಗಳನ್ನು ಎತ್ತಿ ಬಂದಿದ್ದಾರೆ ಎಂಬುದು ಭಕ್ತರ ನಂಬಿಕೆ. ರಾಘವೇಂದ್ರ ಸ್ವಾಮಿಗಳು ಕೃತಯುಗದಲ್ಲಿ ಪ್ರಹ್ಲಾದ ರಾಜನಾಗಿ ಜನ್ಮವೆತ್ತಿದ್ದಾಗ ಹತ್ತು ಸಹಸ್ರ ವರ್ಷ ಹರಿನಾಮ ಸ್ಮರಣೆ ಮಾಡಿ ಪುಣ್ಯದ ಕಣಜವನ್ನೇ ತಮ್ಮದಾಗಿರಿಸಿಕೊಂಡರು. ತಾವು ಸಂಪಾದಿಸಿದ ಅಪಾರ ಪುಣ್ಯವನ್ನು ಹಂಚಿ ಜನರ ಬವಣೆಯನ್ನ ನೀಗಿಸಲೆಂದೇ ರಾಯರು ತಮ್ಮ ಎಪ್ಪತ್ತಾರನೇ ವರ್ಷದಲ್ಲಿ ಅಂದರೆ ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೊಂದರಂದು ವಿರೋಧಿನಾಮ ಸಂವತ್ಸರ ಶ್ರಾವಣ ಕೃಷ್ಣ ಬಿದಿಗೆಯಂದು mantralaya ದ ಮಂಚಾಲಮ್ಮನ ಸನ್ನಿಧಿಯಲ್ಲಿ ಸಶರೀರವಾಗಿ ಬೃಂದಾವನವನ್ನ ಪ್ರವೇಶಿಸ್ತಾರೆ. ಬೃಂದಾವನದಲ್ಲಿ ತಾವು ಏಳ್ನೂರು ವರ್ಷಗಳು ನೆಲೆಸುವುದಾಗಿ ತಿಳಿಸಿದ್ದಾರೆ. ಇನ್ನು ರಾಯರು ಬಯಸಿ ನೆಲೆಸಿರುವ mantralaya ದ ಮಹಿಮೆ ಬಣ್ಣಿಸಲಾಗದಷ್ಟು ಅಪಾರವಾದದ್ದು. ಕೃತಯುಗದಲ್ಲಿ ಪ್ರಹ್ಲಾದರು ಯಜ್ಞ ಮಾಡಿದ ಸ್ಥಳ, ತ್ರೇತಾಯುಗದಲ್ಲಿ ರಾಮ ಲಕ್ಷ್ಮಣರು ವಿಶ್ರಮಿಸಿದ ಬಂಡೆಯಿಂದ ನಿರ್ಮಿಸಿದ ಬೃಂದಾವನದ ಸ್ಥಳ, ದ್ವಾಪರದಲ್ಲಿ ಅನುಸ್ವಾಲನೆಂಬ ರಾಜ ಪಾಂಡವರ ಅಶ್ವಮೇಧಯಾಗದ ಕುದುರೆಯನ್ನ ಕಟ್ಟಿಹಾಕಿ ಪಾಂಡವರನ್ನ ಹಿಮ್ಮೆಟ್ಟಿಸಿದ ಸ್ಥಳ ಮಂಚಾಲಮ್ಮನ ಸನ್ನಿಧಿ. ಇಂತಹ ಪುಣ್ಯ ಸ್ಥಳದಲ್ಲಿ ನೆಲೆಸಿರುವ ಗುರು ಸಾರ್ವಭೌಮರು ಭಕ್ತರ ಪಾಲಿಗೆ ಕಲಿಯುಗದ ಕಲ್ಪತರು. mantralaya ಕ್ಕೆ ಪ್ರತಿನಿತ್ಯವೂ ಸಾವಿರಾರು ಭಕ್ತರು ಭೇಟಿ ನೀಡ್ತಾರೆ. ಪ್ರತಿ ವರ್ಷ ಶ್ರಾವಣ ಕೃಷ್ಣ ಪಕ್ಷ ಪಾಡ್ಯದಿಂದ ಶ್ರಾವಣ ಕೃಷ್ಣ ಪಕ್ಷ ತದಿಗೆವರೆಗೆ ಭವ್ಯ ಆರಾಧನೆ ನಡೆಯುತ್ತೆ. ಜನರ ಕಷ್ಟಗಳ ನಿವಾರಣೆಗೆ ಹಾಗೂ ಲೋಕೋದ್ಧಾರಕ್ಕಾಗಿ ಅವತರಿಸಿದವರೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ದೃಢ ಭಕ್ತಿಯಿಂದ ಯಾರು ರಾಯರನ್ನ ಬಿಡ್ತಾರೋ ಅಂಥವರ ಜೀವನದಲ್ಲಿ ರಾಯರು ಪವಾಡಗಳನ್ನ ಸೃಷ್ಟಿಸ್ತಾರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನೋ ಹಾಗೆ ರಾಯರಿಗೆ ಶರಣಾಗದ ಹೊರತು ರಾಯರ ಅಸ್ತಿತ್ವ ಅರಿವಿಗೆ ಬರೋದಿಲ್ಲ. ಅದೇ ಸಂಪೂರ್ಣ ತಲೆಬಾಗಿದವರಿಗೆ ರಾಯರ ಕೃಪಕಟಾಕ್ಷ ಇದ್ದೇ ಇರುತ್ತೆ. ರಾಯರ ಒಂದೊಂದು ಪವಾಡಗಳ ಬಗ್ಗೆ ಹೇಳ್ತಾ ಹೋದರೆ ಮೈ ರೋಮಾಂಚನವಾಗುತ್ತೆ. ಸ್ವಾಮಿಗಳ ಮಹಿಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋದ ಅದೆಷ್ಟೋ ಭಕ್ತರು ಅವರಿಗೆ ಶರಣಾಗಿ ಹೋಗಿದ್ದಾರೆ. ಎಲ್ಲ ಜಾತಿ ಧರ್ಮದವರು ರಾಯರಿಗೆ ತಲೆಬಾಗಿದ್ದಾರೆ. ಬನ್ನಿ ಹಾಗಿದ್ರೆ rayara pavadaಗಳಲ್ಲಿ ಕೆಲವೊಂದು ಸಂಗತಿಗಳನ್ನ ಮೆಲುಕು ಹಾಕೋ ಪ್ರಯತ್ನ ಮಾಡೋಣ. ಸ್ನೇಹಿತರೆ, ಗುರು ರಾಯರಿಗೆ ಮಂತ್ರದಿಂದಲೇ ಮಳೆ ಸುರಿಸುವ ಅದ್ಭುತ ಶಕ್ತಿ ಇತ್ತು. ಗುರುರಾಯರು ತಮ್ಮ ಪೂರ್ವಾಶ್ರಮದಲ್ಲೇ ಮಂತ್ರಸಿದ್ಧಿ ಸಾಧನೆಗಳನ್ನ ಮಾಡಿದ್ರು. ಗಂಧವನ್ನ ತೇಯುವಾಗ ಅಗ್ನಿ ಸ್ತೋತ್ರವನ್ನ ಹೇಳಿಕೊಂಡು ಒಂದು ಹರಿವಾಣದಷ್ಟು ಗಂಧವನ್ನ ತೇಯ್ದಿದ್ದರಂತೆ. ಗಂಧವನ್ನ ಧರಿಸಿದ ಎಲ್ಲಾ ಬ್ರಾಹ್ಮಣರಿಗೆ ಮೈಯೆಲ್ಲ ಉರಿಯೋಕೆ ಆರಂಭವಾಯಿತು. ಆಚಾರ್ಯರಿಗೆ ಇದರ ಬಗ್ಗೆ ಅರಿವಿತ್ತು. ಕೂಡಲೇ ರಾಯರಿಗೆ ವರುಣ ಸ್ತೋತ್ರವನ್ನ ಹೇಳುವಂತೆ ವಿನಂತಿಸಿಕೊಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ವರುಣ ಸ್ತೋತ್ರವನ್ನ ಹೇಳಿದ ನಂತರ ಎಲ್ಲಾ ಬ್ರಾಹ್ಮಣರ ಮೈಯುರಿ ಕಡಿಮೆಯಾಯಿತು. ಈ ಘಟನೆಗಳು ಸಿನಿಮಾ ರೂಪದಲ್ಲಿ ಬಂದಿವೆ. ಹಾಗೆ ವೆಂಕಟನಾಥರು ಸನ್ಯಾಸ ದೀಕ್ಷೆ ತೆಗೆದುಕೊಳ್ಳುವ ದಿನ ಅವರ ಪತ್ನಿ ಸರಸ್ವತಿ ಬಾಯಿ ಅವರಿಗೆ ಕೊನೆಯ ಬಾರಿಗೆ ತನ್ನ ಪತಿಯ ಮುಖವನ್ನು ನೋಡುವ ಬಯಕೆ ಆಗತ್ತೆ. ಅದೇ ಮಂಪರಿನಲ್ಲಿ ರಾಯರನ್ನ ನೆನೆಯುತ್ತಾ ಹಾದಿಯುದ್ದಕ್ಕೂ ರೋಧಿಸುತ್ತಾ ಅಲೆದಾಡುತ್ತಾ ತೆರಳುತ್ತಿರುವಾಗ ಅವರ ಮಂಕುಬುದ್ಧಿ ಬಾವಿಯೊಳಗೆ ರಾಯರ ಪ್ರತಿರೂಪ ಕಂಡು ಮನನೊಂದು ಬಾವಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಆಗ ಆಕೆ ಗಾಳಿಯಂತೆ ತಿರುಗಲಾರಂಭಿಸ್ತಾರೆ. ಕಾರಣ ಅವರಿಗೆ ಆಯಸ್ಸಿದ್ದು ದುಡುಕಿನಿಂದ ಪ್ರಾಣ ಕಳ್ಕೊಂಡಿರ್ತಾರೆ. ನಂತರ ಅವರ ಕೊನೆ ಆಸೆಯನ್ನ ಪೂರೈಸಲು ಅವರ ಆತ್ಮವು ಮಠಕ್ಕೆ ತೆರಳುತ್ತೆ. ಆದರೆ ಅಷ್ಟೊತ್ತಿಗೆ ರಾಯರು ಸನ್ಯಾಸ ದೀಕ್ಷೆ ಸ್ವೀಕರಿಸಿ ಶ್ರೀ ಗುರು ರಾಘವೇಂದ್ರ ತೀರ್ಥರಾಗಿದ್ರು. ನಂತರ ತಮ್ಮ ಪೂರ್ವಾಶ್ರಮದ ಪತ್ನಿಯ ಆತ್ಮವನ್ನ ಕಂಡ ಸ್ವಾಮಿಗಳು ಪವಿತ್ರ ನೀರನ್ನ ಅವರ ಮೇಲೆ ಸಿಂಪಡಿಸಿ ಆತ್ಮವನ್ನ ಮುಕ್ತಗೊಳಿಸ್ತಾರೆ. ಹಾಗೆ ಒಮ್ಮೆ ತಾಂಜಾವೂರಿನ ಕುಂಭಕೋಣದಲ್ಲಿ ಹನ್ನೆರಡು ವರ್ಷಗಳು ಭೀಕರ ಬರಗಾಲ ಅನುಭವಿಸಿತ್ತು. ಆಗ ತಂಜಾವೂರು ನಾಯಕರ ಆಳ್ವಿಕೆಯಲ್ಲಿದ್ದ ಕಾಲ. ರಾಜ ಸೆವ್ವಪ್ಪ ನಾಯಕ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬಳಿ ಸಹಾಯ ಹಸ್ತ ಚಾಚುತ್ತಾನೆ. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ಕೆಲವು ಯಜ್ಞಗಳನ್ನು ಮಾಡಿ ಮಳೆ ದೇವರನ್ನ ಆಹ್ವಾನಿಸುವಂತೆ ತಿಳಿಸ್ತಾರೆ. ಅದೇ ಪ್ರಕಾರವಾಗಿ ಪೂಜೆ ಪುನಸ್ಕಾರ ಹೋಮ ಹವನಗಳನ್ನು ನೆರವೇರಿಸಿದ ತಕ್ಷಣ ಮಳೆಯಿಂದಾಗಿ ಪ್ರವಾಹವೇ ಹರಿದು ಬಿಟ್ಟಿತ್ತು. ಈ ನಗರ ಎಂದೂ ಕಾಣದಷ್ಟು ಅಭಿವೃದ್ಧಿ ಕಾಣುತ್ತೆ. ಈ ಕೃತಜ್ಞತೆಗಾಗಿ ರಾಜ ರಾಯರ ಮಠಕ್ಕೆ ರತ್ನದ ಹಾರವನ್ನ ಉಡುಗೊರೆಯಾಗಿ ನೀಡ್ತಾನೆ. ಶ್ರೀ ರಾಯರು ಕಾಣಿಕೆಯಾಗಿ ನೀಡಿದ ಹಾರವನ್ನ ಮರಳಿ ರಾಜನಿಗೆ ಅರ್ಪಿಸ್ತಾರೆ. ಇದರಿಂದ ಕೋಪಗೊಂಡ ರಾಜ ಆ ಹಾರವನ್ನ ಯಜ್ಞ ನಡೀತಿದ್ದ ಅಗ್ನಿಕುಂಡಕ್ಕೆ ಎಸೆದು ಬಿಡ್ತಾನೆ. ಇದರಿಂದ ಕಿಂಚಿತ್ತೂ ಕೋಪಗೊಳ್ಳದ ರಾಯರು ಆ ಅಗ್ನಿಕುಂಡಕ್ಕೆ ಕೈ ಹಾಕಿ ರಾಜ ನೀಡಿದ್ದ ಹಾರವನ್ನ ತೆಗಿತಾರೆ. ಈ ಪವಾಡ ಸದೃಶ್ಯವನ್ನ ಕಂಡ ರಾಜನ ಅಹಂಕಾರದ ಭಾವನೆ ನಶಿಸಿ ಸಂಪೂರ್ಣವಾಗಿ ರಾಯರ ಸೇವಕನಾಗ್ತಾನೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಪ್ರವಾಸದಲ್ಲಿದ್ದಾಗ ಓರ್ವ ಕುರುಬನನ್ನ ಭೇಟಿಯಾಗ್ತಾರೆ. ಆತ ರಾಯರ ಪರಮ ಭಕ್ತನಾಗಿದ್ದವನು. ಇದನ್ನರಿತ ಸ್ವಾಮಿ ಅವರನ್ನ ಆಶೀರ್ವದಿಸಿ ಕಷ್ಟದ ಸಮಯದಲ್ಲಿ ಸ್ಮರಿಸುವಂತೆ ಹೇಳ್ತಾರೆ. ಕೆಲವು ದಿನಗಳ ನಂತರ ಸ್ಥಳೀಯ ಪರ್ಷಿಯನ್ ಅದೋನಿಯ ನವಾಬ ಕುದುರೆ ಮೇಲೆ ಸವಾರಿ ಮಾಡ್ತಿದ್ದ. ಆಗ ಅಲ್ಲೇ ಆ ಕುರುಬನು ತನ್ನ ಕುರಿಗಳನ್ನು ಮೇಯಿಸ್ತಿದ್ದ. ಕೂಡಲೇ ಒಬ್ಬ ರಾಯಭಾರಿ ಬಂದು ನವಾಬನಿಗೆ ಪತ್ರವನ್ನು ಕೊಟ್ಟ. ನವಾಬನಿಗೆ ಸ್ಥಳೀಯ ಭಾಷೆ ಓದಲು ಬರೆಯಲು ತಿಳಿದಿಲ್ಲದ್ರಿಂದ ಕುರಿಗಾಯಿಯ ಬಳಿ ಬಂದು ಗದರಿಸಿ ಆ ಪತ್ರದಲ್ಲೇನಿದೆ ಓದಿ ತಿಳಿಸು ಎನ್ನುತ್ತಾನೆ. ಆದರೆ ಓದು ಬರಹ ತಿಳಿಯದ ಆ ಕುರುಬ ತಾನು ಅನಕ್ಷರಸ್ಥನೆಂದು ಹೇಳ್ತಾನೆ. ಆದರೆ ಕೋಪಗೊಂಡ ನವಾಬ ನಿನ್ನ ಪ್ರಾಣ ತೆಗೆದು ಬಿಡ್ತೀನಿ ಅಂತ ಎಚ್ಚರಿಸ್ತಾನೆ. ಪಾಪ, ಏನು ಮಾಡಲಾಗದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡ ಕುರಿಗಾಯಿ ರಾಯರನ್ನ ಪ್ರಾರ್ಥಿಸಿ ಕಾಪಾಡಪ್ಪ ಅಂತ ಬೇಡಿಕೊಳ್ತಾನೆ. ಕೊನೆಗೆ ಆತನಿಗೆ ಪರಮಾಶ್ಚರ್ಯ, ನಿರರ್ಗಳವಾಗಿ ಪತ್ರವನ್ನ ಓದಿ ಮಾಹಿತಿ ತಿಳಿಸ್ತಾನೆ. ಆ ಪತ್ರದಲ್ಲಿಯೂ ಶುಭ ಸಮಾಚಾರವಿದ್ದರಿಂದ ಪ್ರಸನ್ನಗೊಂಡ ರಾಜ ಆ ಕುರುಬನನ್ನ ನವಾಬನನ್ನಾಗಿ ನೇಮಿಸಿಕೊಳ್ತಾನೆ. ಹೀಗೆ ಎಲ್ಲವೂ ರಾಯರು ಭೌತಿಕವಾಗಿದ್ದಾಗ ನಡೆದಿದ್ದ ಪವಾಡಗಳು. ಇದು ಸಾವಿರದ ಎಂಟುನೂರರ ಆಸುಪಾಸಿನಲ್ಲಿ ನಡೆದ ಘಟನೆ. ಬಳ್ಳಾರಿಯ ಕಲೆಕ್ಟರ್ ಸರ್ ಥಾಮಸ್ ಮುನ್ರೋ ಎಂಬುವರು ಮಠ ಮತ್ತು mantralaya ಗ್ರಾಮದಿಂದ ಸುಂಕ ಎತ್ತಲು ಸಾಧ್ಯವಾಗ್ತಿಲ್ಲವೆಂದು ಮದ್ರಾಸ್ ಸರ್ಕಾರದಿಂದ ಆದೇಶಿಸಿದರು. ಆದಾಗ್ಯೂ ಕಂದಾಯ ಅಧಿಕಾರಿಗಳು ಆದೇಶವನ್ನು ಅನುಸರಿಸಲು ವಿಫಲರಾಗ್ತಾರೆ. ಇದರಿಂದಾಗಿ ಸರ್ ಥಾಮಸ್ ಮುನ್ರೋ ಅವರೇ ತನಿಖೆಯ ಉದ್ದೇಶಕ್ಕಾಗಿ ಮಠಕ್ಕೆ ಭೇಟಿ ನೀಡಿದರು. ಅವರು ಆವರಣವನ್ನು ಪ್ರವೇಶಿಸುವ ಮುನ್ನ ತಮ್ಮ ಪಾದರಕ್ಷೆ, ಧರಿಸಿದ್ದ ಟೋಪಿ ತೆಗೆದು ಸ್ವಾಮಿಗಳ ಬೃಂದಾವನವನ್ನ ಪ್ರವೇಶಿಸುತ್ತಾರೆ.
ಮಠದ ದತ್ತಿಯನ್ನ ಪುನರಾರಂಭಿಸುವ ಕುರಿತು ಸಂವಾದವನ್ನ ನಡೆಸ್ತಾರೆ. ಮಂತ್ರಾಕ್ಷತೆ ಪಡೆದ ಮುನ್ರೋಗೆ ಮಾತ್ರ ಸ್ವಾಮೀಜಿ ಗೋಚರವಾಗಿ ಕೇಳಿಸಿಕೊಳ್ತಿದ್ರಂತೆ. ತನ್ನ ಕಚೇರಿಗೆ ಹಿಂದಿರುಗಿದ ನಂತರ ಮುನ್ರೋ ಮಠ ಮತ್ತು mantralaya ಗ್ರಾಮದ ಪರವಾಗಿ ಆದೇಶವನ್ನ ನೀಡ್ತಾರೆ. ರಾಯರು ಮುನ್ರೋಗೆ ದರ್ಶನ ನೀಡಿ ಆಶೀರ್ವಾದ ನೀಡಿದ ವಿಷಯ ತಿಳಿದ ಅರ್ಚಕರು ತಮ್ಮ ನಿಸ್ವಾರ್ಥ ಸೇವೆ ಮತ್ತು ಭಕ್ತಿಯ ಹೊರತಾಗಿಯೂ ಅಂತಹ ದರ್ಶನವನ್ನ ಎಂದಿಗೂ ನೀಡಲಿಲ್ಲ ಎಂದು ಬೇಸರಗೊಳ್ತಾರೆ. ಶ್ರೀ ಅಪ್ಪಣ್ಣಾಚಾರ್ಯರು ರಾಯರ ಪ್ರಾಮಾಣಿಕ ಶಿಷ್ಯರಾಗಿದ್ದವರು. ರಾಯರ ಮೇಲೆ ಅಪಾರ ಭಕ್ತಿ ಹೊಂದಿದ್ದವರು. ಸ್ವಾಮೀಜಿಯವರಿಗೆ ಬೃಂದಾವನಸ್ಥರಾಗಲು ಅಡ್ಡಿಯಾಗದಂತೆ ಕೆಲವು ಕೆಲಸಗಳಿಗಾಗಿ ಅವರನ್ನ ಕರ್ನಾಟಕಕ್ಕೆ ಕಳಿಸಲಾಯಿತು. ಆದರೆ ಸಮಾಧಿಸ್ಥರಾಗಿ ಬೃಂದಾವನವನ್ನ ಪ್ರವೇಶಿಸುವ ತಮ್ಮ ಗುರುಗಳ ನಿರ್ಧಾರವನ್ನ ಕೇಳಿದ ಶ್ರೀ ಅಪ್ಪಣ್ಣಾಚಾರ್ಯರು mantralaya ಕ್ಕೆ ಹಿಂದಿರುಗ್ತಾರೆ. ಆದರೆ ತುಂಗಾಭದ್ರಾ ನದಿಯ ಪ್ರವಾಹದಿಂದ ಹೋಗಲು ಸಾಧ್ಯವಾಗಲಿಲ್ಲ. ಈ ವೇಳೆ ಸ್ವಾಮಿಗಳನ್ನ ಪ್ರಾರ್ಥಿಸುತ್ತಾ ಮೂವತ್ತೆರಡು ಚರಣಗಳ ಸ್ತೋತ್ರವನ್ನ ಪಠಿಸಲು ಪ್ರಾರಂಭಿಸ್ತಾರೆ. ಕೂಡಲೇ ನದಿಯ ಹರಿವು ಶಾಂತವಾಗಿ ಅಪ್ಪಣ್ಣಾಚಾರ್ಯರಿಗೆ ನದಿಯೇ ದಾರಿ ಮಾಡಿಕೊಡ್ತು. ನಂತರ ಮಠ ತಲುಪುವ ವೇಳೆಗಾಗಲೇ ರಾಯರು ಬೃಂದಾವನಸ್ಥರಾಗಲು ಕೊನೆಯ ಚಪ್ಪಡಿಯನ್ನ ಹಾಕಲಾಯಿತು. ಈ ದೃಶ್ಯವನ್ನ ಕಂಡೊಡನೆ ಅಪ್ಪಣ್ಣಾಚಾರ್ಯರ ದುಃಖ ತಡೆಯಲಾಗಲಿಲ್ಲ. ಧಾರಾಕಾರವಾದ ಕಣ್ಣೀರಿನ ಆಕ್ರಂದನದಲ್ಲಿ ಕೊನೆಯ ಚರಣವನ್ನ ಮುಗಿಸಲು ಸಾಧ್ಯವಾಗಲಿಲ್ಲ. ಅವರ ಬಾಯಿಯಿಂದ ದಾಟಿದ ಭಾವಪುಷ್ಪವೇ ಶ್ರೀ ರಾಯರ ಸ್ತೋತ್ರವಾಯಿತು, ಕಷ್ಟಗಳ ನಿವಾರಕ ಮಂತ್ರವಾಯಿತು. ಇದು ವೇದಗಳ ಸಾರ. ಇದು ರಾಘವೇಂದ್ರ ಗುರುಗಳ, ವಾಯುದೇವರ, ಸರ್ವೋತ್ತಮ ಶ್ರೀ ಹರಿಯ ಪರವಾದ ಸ್ತೋತ್ರ. ಇದರಲ್ಲಿ ದೊಡ್ಡ ಚಿಂತನೆಗಳೇ ಅಡಗಿವೆ. ಅದಕ್ಕೆಲ್ಲ ರಾಯರು ಒತ್ತಿದ ಮುದ್ರೆ. ಸಾಕ್ಷಿ ಹಯೋಸ್ಯತ್ರಹಿ ಎಂಬ ಧ್ವನಿಯು ಹೊರಹೊಮ್ಮಿತ್ತು. ಇದು ಶ್ರೀ ಹಯಗ್ರೀವ, ಪ್ರಹ್ಲಾದ ಮತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಟ್ಟಿಗೆ ನೆಲೆಸಿದ್ದರ ಕುರುಹಾಗುತ್ತದೆ ಎಂಬುದಕ್ಕೆ ಸಾಕ್ಷಿ. ರಾಯರ ಸ್ತೋತ್ರ ಬಹುಬೇಗನೆ ಒಲಿಯುವ ಅಭೀಷ್ಟಪ್ರದ ಸ್ತೋತ್ರ ಎಂಬುದು ಇದಕ್ಕೇನೆ. ಇಂತಹದೊಂದು ಅದ್ಭುತ ಚಿಂತನೆ ರಾಯರ ಸ್ತೋತ್ರಕ್ಕೆ ಸಾಧ್ಯ. ಈ ಸ್ತೋತ್ರದಲ್ಲಿ ತವ ಸಂಕೀರ್ತನಂ ವೇದಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ಎಂಬುದು ಗುರುಸ್ತೋತ್ರಕಾರರಾದ ರಾಘವೇಂದ್ರ ಗುರುಗಳ ಅಂತರಂಗ ಭಕ್ತರಾದ, ಏಕಾಂತ ಭಕ್ತರಾದ ಅಪ್ಪಣ್ಣಾಚಾರ್ಯರ ಮಾತು. ಹೀಗೆ ಮಂಚಾಲೆ ಗ್ರಾಮವೇ ಬೃಂದಾವನವಾಯಿತು. ಮಂಚಾಲೆಯ ಐತಿಹ್ಯ ನೋಡೋದಾದ್ರೆ ಹಿಂದೆ ಶ್ರೀ ಪ್ರಹ್ಲಾದರು ಯಜ್ಞ ಮಾಡಿ ಪಾವನಗೊಳಿಸಿದ ಪವಿತ್ರ ಸ್ಥಳ. ಆದುದರಿಂದಲೇ ಶ್ರೀ ರಾಘವೇಂದ್ರ ತೀರ್ಥರು ಮಂಚಾಲೆ ಗ್ರಾಮವನ್ನ ಕೇಳಿಕೊಂಡ್ರು. ಶ್ರೀಗಳು ದಿವಾನ ವೆಂಕಣ್ಣನನ್ನ ಕರೆದು ಒಂದು ವೃಂದಾವನವನ್ನ ಮಾಡಿಸ್ತಾರೆ. ಕೂಡಲೇ ಅವರು, ವೆಂಕಣ್ಣ, ಈ ವೃಂದಾವನವು ಭವಿಷ್ಯದಲ್ಲಿ ಮತ್ತೊಬ್ಬ ಯತಿಪುಂಗವನಿಗೆ ಉಪಯೋಗವಾಗುವುದು. ಆದುದರಿಂದ ನೀನು ಈಗ ಮಾಧವರ ಎಂಬ ಹಳ್ಳಿಯ ಸಮೀಪದಲ್ಲಿ ಒಂದು ದೊಡ್ಡ ಬಂಡೆ ಇದೆ, ಅದನ್ನ ತರಿಸಿ ವೃಂದಾವನ ಕಟ್ಟಿಸು ಎಂದರು. ವೆಂಕಣ್ಣರಿಗೆ ಗುರುಗಳು ಹೀಗೇಕೆ ಹೇಳ್ತಿದ್ದಾರೆ ಎಂಬುದರ ಕಾರಣ ತಿಳಿಯಲಿಲ್ಲ. ಆಗ ವೆಂಕಣ್ಣನವರು ಗುರುಗಳಿಗೆ, ಸ್ವಾಮಿ, ತಾವು ಮಾಧವರದ ಸಮೀಪದಲ್ಲಿ ಇರುವ ಕಲ್ಲಿನಿಂದ ವೃಂದಾವನ ನಿರ್ಮಿಸಬೇಕೆಂದು ಹೇಳಿದ್ರಿ, ಅದಕ್ಕೆ ಕಾರಣ ಏನಾದರೂ ಇದ್ರೆ ದಯವಿಟ್ಟು ಹೇಳಿ ಎನ್ನುತ್ತಾರೆ. ಆಗ ಶ್ರೀಗಳು, ವೆಂಕಣ್ಣ, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ದೇವರು ಅರಣ್ಯ ಸಂಚಾರ ಮಾಡುತ್ತಾ ಏಳು ಗಳಿಗೆಗಳ ಕಾಲ ನಾನೀಗ ಹೇಳಿದ ಶಿಲೆಯ ಮೇಲೆ ಕುಳಿತಿದ್ರು.
ಶ್ರೀರಾಮನ ಪಾದಸ್ಪರ್ಶದಿಂದ ಆ ಶಿಲೆ ಬಹಳ ಪ್ರಭಾವವುಳ್ಳದಾಗಿದೆ. ಆ ಕಲ್ಲನ್ನ ಏಳ್ನೂರು ವರ್ಷ ಪೂಜೆ ಮಾಡಿಸಿಕೊಳ್ಬೇಕಾಗಿದೆ. ಆದುದರಿಂದ ನಾನು ಆ ಶಿಲೆಯಿಂದ ವೃಂದಾವನವನ್ನ ನಿರ್ಮಿಸಲು ಹೇಳಿದೆ ಎಂದು ವೆಂಕಣ್ಣನವರ ಸಂದೇಹವನ್ನ ನಿವಾರಿಸ್ತಾರೆ. ಹೀಗೆ ರಾಯರ ಪವಾಡಗಳು ಒಂದೆರಡಲ್ಲ. ನಾವೆಲ್ಲರೂ ರಾಯರ ಕೃಪೆಯಲ್ಲಿ ಜೀವಿಸುವ ಸೌಭಾಗ್ಯ ದೊರೆತಿದ್ದು ನಮ್ಮ ಪೂರ್ವ ಜನ್ಮದ ಪುಣ್ಯವಲ್ಲದೆ ಮತ್ತೇನೂ ಅಲ್ಲ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.